Haveri ಜಿಲ್ಲೆ ರಟ್ಟೀಹಳ್ಳಿ ತಾಲೂಕು ಆಡಳಿತ ಕಚೇರಿಯ ಎದುರು ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ. ಹೌದು ಪ್ರಿಯ ವೀಕ್ಷಕರೇ, ರಾಜ್ಯವ್ಯಾಪ್ತಿ ನಡೆಯುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೆಂಬಲಿಸಿ ರಟ್ಟೀಹಳ್ಳಿ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಬೆಂಬಲ ವ್ಯಕ್ತಪಡಿಸಿ ಎರಡನೇ ದಿನಕ್ಕೆ ಕಾಲಿಟ್ಟ ಅನಿರ್ದಿಷ್ಟಾವಧಿ ಮುಷ್ಕರ ತಮ್ಮ ವಿವಿಧ ಬೇಡಿಕೆಗಳನ್ನ ಮುಂದಿಟ್ಟು ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಮುಷ್ಕರ ಮುಂದುವರಿಯುತ್ತದೆ ಅಂತ ನಮ್ಮ A one Kannada news ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಆಡಳಿತ ಅಧಿಕಾರಿಗಳ ತಾಲೂಕಾ ಅಧ್ಯಕ್ಷರಾದ ಶ್ರೀ ಚನ್ನಕೇಶವ ಪಿ ಅವರು ಮಾತನಾಡಿ, ನಮ್ಮ ಬೇಡಿಕೆಗಳಾದ ಕಚೇರಿ ನಿರ್ಮಾಣ, ಮೂಲಭೂತ ಸೌಕರ್ಯ, ಸೇವಾ ಭದ್ರತೆ, ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್ ಸಿಮ್ ಮತ್ತು data, Google Chrome book, laptop ಉಳಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ನುಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಾದ ಶ್ರೀ ಆನಂದ್ ಲಮಾನಿಯವರು ಮಾತನಾಡಿ, ರಾಜ್ಯಾದ್ಯಂತ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆ ಭರ್ತಿ ಮಾಡಬೇಕು. ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪ್ರಕ್ರಿಯೆಯಲ್ಲಿ ಪತ್ತೆಯಾಗಿರುವ ಸುಮಾರು ಐವತ್ತೊಂದು ಪಾಯಿಂಟ್ ಐದು ಲಕ್ಷ ಮೃತ ಖಾತೆದಾರರ ಪಹಣಿ ದಾಖಲೆಗಳನ್ನು ಅಭಿಯಾನ ಮಾದರಿಯಲ್ಲಿ ವಾರಸುದಾರರ ಹೆಸರುಗಳಿಗೆ ವಾರಸುದಾರರ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರ ಮತ್ತು ಇತರೆ ದಾಖಲೆಗಳಿಲ್ಲದೆ ಪೌತಿ ಖಾತೆ ದಾಖಲಿಸುವಂತೆ ಈ ಪೌತಿ ಖಾತಾ ಆಂದೋಲನ ಚಾಲನೆ ನೀಡುತ್ತಿರೋದನ್ನ ಸರ್ಕಾರ ಕೈಬಿಡುವಂತೆ ಒತ್ತಾಯಿಸಿದ್ರು. ಈ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಪಾಲ್ಗೊಂಡಿದ್ರು. ವರದಿಗಾರರು Yallappa Marathe, A one Kannada news, Rattihalli.
ನಾವು ನನ್ನ ಹೆಸರು ಪಿ ಚೆನ್ನಕೇಶವ ಅಂತೇಳಿ.
ತಮ್ಮ ಹೆಸರು ಸರ್? ಏನ್ರಿ ಪ್ರತಿಭಟನೆ ಸರ್?
ಸರ್, ನಾವು ಸರ್ಕಾರಕ್ಕೆ ನಮ್ಮ ಕೆಲವೆಲ್ಲ ಮೂಲಭೂತ ಸೌಕರ್ಯವನ್ನು ಒದಗಿಸ್ಬೇಕಂತೇಳಿ ನಾವು ಈ ಹಿಂದೆ ಪ್ರತಿಭಟನೆಯನ್ನು ಮಾಡಿದ್ವಿ ಮೂರ್ ತಿಂಗಳ ಹಿಂದೆ. ಅವಾಗ ಇದೇ ಬೇಡಿಕೆಗಳನ್ನ ಸರ್ಕಾರಕ್ಕೆ ಇಟ್ಟಿದ್ದು, ಸರ್ಕಾರ ಇಲ್ಲಿವರೆಗೆ ಅದನ್ನು ಯಾವುದೇ ಬೇಡಿಕೆಗಳು ಈಡೇರಿಸಿದ ಕಾರಣ ನಮ್ಮ ರಾಜ್ಯ ಸಂಘ ಹಾಗೂ ಜಿಲ್ಲಾ ಸಂಘ ಮಾರ್ಗದರ್ಶನಂತೆ ನಾವು ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟ ಮು- ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಅವು ಕೆಲವು ಬೇಡಿಕೆಗಳಿದಾವೆ ನಮ್ಮಲ್ಲಿ, ಮೂಲಭೂತ ಸೌಕರ್ಯಗಳ ಒದಗಿಸ್ಬೇಕಂತ ಹೇಳಿ. ಗ್ರಾಮಾಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಒಂದು ಕಚೇರಿ ಇಲ್ಲ, ಯಾವುದೇ ಇದ್ರಲ್ಲಿ ಇಲ್ಲ. ನಾವು ಎಲ್ಲಾ ಏನಾದ್ರು ಕೆಲಸ ಕಾರ್ಯಗಳು ಹೋಗ್ಬೇಕಾದ್ರೆ ಹಳ್ಳಿಗಳಲ್ಲಿ ಯಾವ್ದಾದ್ರು ಹೋಟ್ಲ್ ಆಗ್ಲಿ ಅಥವಾ ಯಾವ್ದಾದ್ರು ಮರದ ಕೆಳಗೆ ಜನರ ಕೆಲಸವನ್ನ ಆಲಿಸ್ಕೊಂಡ್ ಬರ್ಬೇಕಾಗಿದೆ. ಹಾಗೂ ಉತ್ತಮವಾದ ಗುಣಮಟ್ಟದ ಚೇರ್ ಆಗ್ಲಿ ಚೇರ್ ಆಗ್ಲಿ ಟೇಬಲ್ಗಳಾಗ್ಲಿ ಅವು ಯಾವುದೇ ಸೌಕರ್ಯಗಳು ನೀಡ್ಬೇಕಂತೇಳಿ ನಾವು ಅದೊಂದು ಬೇಡಿಕೆ ಇದೆ. ಮತ್ತು ಅತ್ಯುತ್ತಮವಾದ ಗುಣಮಟ್ಟದ ಮೊಬೈಲ್ಗಳು, ನಮ್ಮ ಸ್ವಂತ ಮೊಬೈಲ್ ನಲ್ಲಿ ಇರುವಂತ ಇಪ್ಪತ್ತೊಂದು ಆ್ಯಪ್ಗಳದಾವು ನಮ್ಮಲ್ಲಿ. ನಾವು ಮಾಡುವಂತ ಕೆಲಸಗಳಲ್ಲಿ ಇಪ್ಪತ್ತೊಂದು ಆ್ಯಪ್ಗಳು ನಮ್ಮ ಸ್ವಂತ ಮೊಬೈಲ್ ಅಲ್ಲೇ ಮಾಡ್ಕೊಳ್ತಾ ಇದೀವಿ. ಹಾಗಾಗಿ ಗೌರ್ಮೆಂಟ್ ಇಂದ ಸಂಬಂಧಪಟ್ಟಂಗೆ ಒಂದು ಮೊಬೈಲ್ ಹಾಗೆ ಸಂಬಂಧಪಟ್ಟ ಡಾಟಾ ಅನ್ನ ಕೊಡಿಸ್ಬೇಕಂತೇಳಿ ಗೌರವವಾದ ಒಂದು ಬೇಡಿಕೆ ಇದೆ. ಹಾಗೂ ಗೂಗಲ್ ಕ್ರೋಮ್ ಬುಕ್ ಅಥವಾ ಲ್ಯಾಪ್ಟಾಪ್ ಇದನ್ನ ಕೊಟ್ರೆ ನಾವು ಅದು ಇನ್ನೂ ಅತ್ಯುತ್ತಮವಾದ ಸೇವೆಯನ್ನ ಜನರಿಗೆ ಕೊಡ್ಬೋದು ಅನ್ನೋ ಭಾವನೆಯಿಂದ ಈ ದಿವಸ ಸ್ಟ್ರೈಕ್ ಅನ್ನ ನಾವು ಹಮ್ಮಿಕೊಂಡಿದೀವಿ.
ಎರಡನೇ ಹಂತದಲ್ಲಿ ಮುಷ್ಕರವನ್ನ ಮಾಡ್ಬೇಕಂತೇಳಿ ಈಗ ಕರ್ನಾಟಕ ರಾಜ್ಯವ್ಯಾಪಿ ಇದನ್ನ ಕರೆ ಕೊಟ್ಟಿದ್ದಾರೆ. ಆ ಅವರ ನಿರ್ದೇಶನದಂತೆ ರಾಜ್ಯಾದ್ಯಂತ ನಾವು ಆ ಈಗ ಇವಾಗ ನಿನ್ನೆಯಿಂದ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆ ನಮಗೆ ನಮ್ಮ ಬೇಡಿಕೆ ಈಡೇರವರೆಗೂ ಈಡೇರುವವರೆಗೂ ಕೂಡ ನಾವು ಈ ಮುಷ್ಕರವನ್ನ ಮಾಡ್ತೇವೆ ಅಂತೇಳಿ ಮುಷ್ಕರವನ್ನ ಮಾಡ್ತಾ ಇದೀವಿ. ಕೆಲವೊಂದು ಬೇಡಿಕೆಗಳಿದಾವೆ ಸರ್ ನಮ್ದುನು. ಅಂದ್ರೆ ಒಬ್ಬ ಸರ್ಕಾರಿ ನೌಕರನಾಗಿ ನಾವು ಈ ಕೆಲ್ಸಕ್ಕೆ ಬಂದ್ಮೇಲೆ ನಮಗೆ ಗ್ರಾಮ ಆಡಳಿತ ಅಧಿಕಾರಿ ಅಂತೇಳಿ ಒಂದು ಹುದ್ದೆ ಪದನಾಮ ಇದೆ. ಆ ಅಧಿಕಾರಿ ಅಂತೇಳಿ ಹುದ್ದೆ ಇದ್ರು ಕೂಡ ನಮ್ಗೆ ಒಂದು ಕೂರ್ಲಿಕ್ಕೆ ಒಂದು ಆಫೀಸ್ ಇಲ್ಲ, ನಮ್ಮದೇ ಆದಂತ ಕಚೇರಿಗಳಿಲ್ಲ, ಸ್ವಂತ ಸೂರು ಇಲ್ಲ ನಮ್ಗೆ.
ಸ್ವಂತ ಸೂರಿಲ್ಲ ಅಂತ.
ಪ್ರತಿಯೊಂದು ಸಹಜ ಈಗ ನಮ್ಮಲ್ಲಿ ಏನಾಗುತ್ತೆ, ಸಹಜ ಅಂತೇಳಿ, ಸರ್ಕಲ್ ಅಂತೇಳಿ, ವೃತ್ತಗಳಂತೇಳಿ ಪರಿಗಣನೆ ಮಾಡಿದ್ದಾರೆ. ಆ ಒಂದು ಸಹಜಕ್ಕೆ ಒಂದು ವೃತ್ತಕ್ಕೆ ಸಂಬಂಧಪಟ್ಟಂಗೆ ಒಂದು ಕಚೇರಿಯನ್ನ ಮಾಡಿಕೊಟ್ರೆ ನಾವು ರೈತರಿಗೆ ಆಯಾ ಅವರ ಕೆಲಸಗಳಿಗೆ ಅನುಕೂಲವಾಗುವಂಗೆ ನಾವು ಅವ್ರಿಗೆ ಪ್ರತಿದಿನ ಅವರಿಗೆ ಸಿಕ್ಕೋ ಸಿಗ್ತೀವಿ, ಅವ್ರ ಕೆಲಸಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಉದ್ದೇಶದಿಂದ ನಮ್ಗೆ ಆಫೀಸನ್ನ ಮಾಡ್ಕೊಡಿ ಅಂತೇಳಿ ಒಂದು ಕೇಳ್ತಾ ಇದೀವಿ. ಹಾಗೆ ಹತ್ತಾರು ಬೇಡಿಕೆಗಳಿದಾವೆ ನಮ್ಮಲ್ಲಿ. ಆ ಇನ್ನೊಂದು ಮೊಬೈಲ್ ಆ್ಯಪ್ಗಳಲ್ಲೇ ಕೆಲಸ ಮಾಡ್ಬೇಕು ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದ್ರೆ ರ್ಯಾಂಕಿಂಗ್ ಸಿಸ್ಟಮ್ ಅನ್ನೋದೊಂದು ಭಾರಿ ದೊಡ್ಡ ಇದಾಗ್ಬಿಟ್ಟಿದೆ ನಮ್ಗೆ. ರ್ಯಾಂಕಿಂಗ್ ರ್ಯಾಂಕಿಂಗ್ ಅನ್ಕೊಂಡು ನಮ್ಗೆ ಕೆಲಸದ ಒತ್ತಡ ತುಂಬಾ ಆಗ್ತಿದೆ. ನಾವು ಕೆಲಸ ಮಾಡಲ್ಲ ಅಂತ ಹೇಳ್ತಿಲ್ಲ, ಕೆಲಸ ಮಾಡ್ತೀವಿ. ಒಂದೇ ಏಕಕಾಲದಲ್ಲಿ ಹತ್ತಾರು ಹಲವು ಆ್ಯಪ್ಗಳನ್ನ ಬಿಟ್ಟು ಎಲ್ಲಾ ಕೆಲಸಗಳನ್ನು ಒಂದೇ ನಿಗದಿತ ಸಮಯದಲ್ಲಿ ಮಾಡಿ ಅಂತಂದ್ರೆ ನಾವು ಮನುಷ್ಯರಲ್ವಾ, ಆ ತರ ಕೆಲಸ ತುಂಬಾ ಒತ್ತಡ ಆಗ್ತದೆ. ಒಂದನ್ನೊಂದು ಒಂದು ಒಂದ್ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮಾಡಿಸಿದ್ರೆ ಕೆಲಸದ ಒತ್ತಡ ಕಡಿಮೆ ಆಗ್ತದೆ. ಹಾಗಾದ್ರೆ ಕೆಲಸ ಮಾಡಕ್ಕೆ ನಮಗೂ ಕೂಡ ಹುಮ್ಮಸ್ಸಿರ್ತದೆ. ಈ ತರ ಎಲ್ಲ ಕೆಲಸ ಕೇಳಿ ಕೇಳೋರು ನಮ್ಗೇನ್ ಮಾಡ್ಬೇಕು, ನಮ್ಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕು.